ನಿಮ್ಮ ಓಜಿ ಝೀರೋ ಕಮಿಷನ್ ಆಪ್ ಆದ Namma Yatri ಆಪ್ ಅನ್ನ ನೀವು ಕಸ್ಟಮರ್ಸ್ಗೆ ಯಾಕೆ, ಹೇಗೆ ಮತ್ತೆ ಹೆಂಗ್ ರೆಫರ್ ಮಾಡಬೇಕು ಅನ್ನೋದಕ್ಕೆ ನಮ್ಮ ಗೈಡ್, ಓ ಸಾರಿ ಸಾರಿ ನಮ್ಮ ಗೈಡ್. ನೀವೇ ಇದರ ಓನರ್ಸ್ ಆಗಿರೋದ್ರಿಂದ ನಿಮ್ಮ ಆಪ್ ಅನ್ನ ನೀವೇ ಪಿಚ್ ಮಾಡ್ಬೇಕಲ್ವಾ?
What is your pitch? ಏನು ಹೇಳಬೇಕು?
ಪಿಚ್ ಇಲ್ಲಲ್ಲ, ನಮ್ಮ ಜಾಗದಲ್ಲಿ.
Target up, customer coming, over. Hello sir, please tell me your O T P.
Good start. ಆದ್ರೆ ಸ್ವಲ್ಪ ನೀನು ಓವರ್ ಆಕ್ಟಿಂಗ್ ನ ಕಡಿಮೆ ಮಾಡ್ಕೋ.
Sir, Namma Yatri ತುಂಬ ಒಳ್ಳೆ ಆ್ಯಪ್ ಸರ್. ಈ ದಯವಿಟ್ಟು ಈ ಕೋಡ್ನ ಯೂಸ್ ಮಾಡಿ ಆ್ಯಪ್ನ ಡೌನ್ಲೋಡ್ ಮಾಡಿ ಸರ್.
ಏಯ್, ನಂತರ ಆಲ್ರೆಡಿ ಆ್ಯಪ್ ಇದೆಯಾ? ಪ್ರಮೋಷನ್ ಬೇರೆ ಮಾಡ್ಬೇಕಾ ನಿಮ್ಗೆ?
ಸ್ಟಾಪ್!
ಬುದ್ಧಿ ಇಲ್ವಾ?
ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ಮೊದಲು,
ಸರ್, ನೀವು Namma Yatri ಆ್ಯಪ್ನ ಯೂಸ್ ಮಾಡ್ತಾ ಇದ್ದೀರಾ ಸರ್?
ಇಲ್ಲ ಸರ್, ಯಾಕೆ?
ಆಮೇಲೆ
ಸರ್, ಒಂದು ಕನ್ವೀನಿಯೆಂಟ್ ರೈಡ್ಗೆ ನಾನು ನಮ್ಮ ಯಾತ್ರಿನ ರೆಫರ್ ಮಾಡ್ತೀನಿ ಸರ್.
ಇದರಿಂದ ನನಗೇನು ಉಪಯೋಗ? ಆಲ್ರೆಡಿ ಬೇರೆ ಆ್ಯಪ್ಸ್ ಇದೆಯಲ್ಲ.
ಸರ್, ನಾವು ಜಾಸ್ತಿ ದುಡಿತೀವಿ, ನೀವು ಕಡಿಮೆ ಪೇ ಮಾಡ್ತೀರಾ.
ಓ, ಅದೇಗೆ?
ಸರ್, Namma Yatri ಯಾವುದೇ ಕಮಿಷನ್ ತಗೊಳ್ಳಲ್ಲ. ಅವರೇ ನಿಜವಾದ O G zero commission app ಅಲ್ವಾ? ನೀವು ಕಳಿಸೋ ಪ್ರತಿ ಅಮೌಂಟು ನಮ್ಮ ಅಕೌಂಟ್ಗೆ ಬಂದು ಬೀಳುತ್ತೆ ಸರ್. ಇದಕ್ಕೆ ಇನ್ನೂ ಡ್ರೈವರ್ಸ್ ಆ್ಯಡ್ ಆಗ್ತಾ ಇದ್ದಾರೆ ಮತ್ತು ಕ್ಯಾನ್ಸಲೇಷನ್ಸ್ ಕಮ್ಮಿ ಇದೆ. ಇದು ಡ್ರೈವರ್ಸ್ದೇ ಆ್ಯಪ್ ಅಲ್ವಾ? ಇದರಲ್ಲಿ ನಮಗೆ ಪಿಕಪ್ ಡಿಸ್ಟೆನ್ಸು ತುಂಬ ಕಮ್ಮಿ ಇರುತ್ತೆ ಮತ್ತು ನಿಮ್ಗೂ ತುಂಬ ಟೈಮ್ ಉಳಿಯುತ್ತೆ ಅಲ್ವಾ?
I got the point.
ಏ A C A C A C.
O, A C.
ಏನು ಏನು ಹೇಳಿದ್ರಿ?
ಹಾಂ, ಹೌದು ಸರ್, ನಮ್ಮ ಯಾತ್ರಿಲಿ ಅಷ್ಟೇ ಸ್ಪೆಸಿಫಿಕ್ ಆಗಿ ಎ ಸಿ ಮತ್ತು ನಾನ್ ಎ ಸಿ ಸೆಲೆಕ್ಟ್ ಮಾಡೋ ಆಪ್ಷನ್ಸ್ ಕೊಟ್ಟಿದ್ದಾರೆ. ಇವಾಗ ಎ ಸಿ ಡಿಮ್ಯಾಂಡ್ ಬೇರೆ ಜಾಸ್ತಿ ಇದೆಯಲ್ಲ.
ಇದೇ ತರ ನೀವು ನಿಮ್ಮ ಆಪ್ ಅನ್ನ ಕಸ್ಟಮರ್ಸ್ಗೆ ರೆಫರ್ ಮಾಡಿ. ಕ್ಯಾಬ್ ರೈಡಲ್ಲೇ ಮಾಡಬೇಕು ಅಂತ ಏನಿಲ್ಲ, ಎಲ್ಲಿ ಬೇಕಾದ್ರೂ ರೆಫರ್ ಮಾಡ್ಬೋದು. ಆದ್ರೆ ಇದು ನಿಮ್ಮ ಆಪ್ ಅಂತ ಮನ್ಸಲ್ಲಿ ಇಟ್ಕೊಂಡು ರೆಫರ್ ಮಾಡಿ.